ಹಾಯ್, ಹಲೋ, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಇದು ಶುಕ್ರವಾರದ ವ್ಲಾಗ್, ಗೌರಿ ಪೂಜೆಯ ದಿನದ ವ್ಲಾಗ್ ಆಗಿರುತ್ತೆ. ಸೊ ಏನಪ್ಪ ಅಂದರೆ ಬೆಳಿಗ್ಗೆ ಇವತ್ತು ಬೇಗನೆ ಎದ್ದಿದ್ದೇನೆ. ಒಂದು ಫೈವ್ ಓ ಕ್ಲಾಕ್ ಫೈ ಐದು ಗಂಟೆ ಮೊದಲೇ ಮುಂಚೆನೇ ಎದ್ದಿದ್ದೇನೆ. ಯಾಕೆಂದರೆ ಒಂದು ಕಡೆಯಲ್ಲಿ ದಿತ್ಯ ಮಲಗಲಿಲ್ಲ, ಎದ್ದಿದ್ಲು. ಸೊ ಅವಳನ್ನು ಮಲಗಿಸಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟು ಅವಳು ಮಲಗಲೇ ಇಲ್ಲ. ಹಾಗಾಗಿ ಬಿಟ್ಟು ಬಿಟ್ಟೆ ನಾನು ಸೀದಾ ಕಿಚನ್ಗೆ ಬಂದು ಸ್ವಲ್ಪ ಕೆಲಸ ಆದರೂ ಮಾಡೋಣ ಅಂತ. ಹಾಗೆ ಇಂದಿನ ದಿನ ಸ್ವಲ್ಪ ಕಿಚನೆಲ್ಲ, ಅಡಿಗೆ ಕೋಣೆಯಲ್ಲಿ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿಟ್ಟಿದ್ದೆ. ಡೀಪ್ ಕ್ಲೀನ್ ಮಾಡಿದ್ದೀನಿ. ಯಾಕೆಂದರೆ ಮರುದಿನ ಶುಕ್ರವಾರ ಹಾಗೆ ಪೂಜೆ ಎಲ್ಲ ಇರುತ್ತೆ ಅಂತ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ, ಹಾಗೆ ಗ್ಯಾಸ್ ಸ್ಟವ್ ಇದು ಇದು ಓಲೆ ಬರ್ನಲೆಲ್ಲ ಇದೆಯಲ್ಲ, ಅದನ್ನೆಲ್ಲ ನಾನು ಈ ಬಿಸಿ ನೀರು ಡಿಟರ್ಜೆಂಟ್ ಪೌಡರ್ ಹಾಕಿ, ಹಾಗೆ ಲಿಂಬು ಎಲ್ಲ ಹಾಕಿ ಬಿಸಿ ನೀರೆಲ್ಲ ಹಾಕಿಟ್ಟಿದ್ದೆ. ಸೊ ಬೆಳಿಗ್ಗೆನೆ ತೊಳೆಯುವ ಅಂತ ಸ್ವಲ್ಪ ಹೊತ್ತು ಅದರೊಟ್ಟಿಗೆ ನೆನೆಯಲಿ ಅಂತ ನೀರಲ್ಲಿ. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಕ್ಲೀನ್ ಮಾಡ್ತಾ ಇದ್ದೇನೆ, ಅದನ್ನು ತೊಳಿತಾ ಇದ್ದೇನೆ. ತೊಳೆದು ಈಗ ಶುಕ್ರವಾರ ಅಲ್ಲ, ಹಾಗೆ ಮಾಮೂಲಾಗಿ ಯಾವಾಗಲೂ ದೇವರ ಪಾತ್ರೆ ಸಹ ತೊಳಿಲಿಕ್ಕೆ ಇರುತ್ತೆ. ಸೊ ಅದನ್ನು ಸಹ ತೊಳಿತಾ ಇದ್ದೇನೆ. ಇದೆಲ್ಲ ಬೆಳಿಗ್ಗೆ ಅಂದರೆ ಇವತ್ತು ಗೌರಿ ಪೂಜೆ ಅಂತ ನಮಗೇನು ಸ್ಪೆಷಲ್ ಗೌರಿಯನ್ನು ಇಟ್ಟು ಪೂಜೆ ಎಲ್ಲ ಮಾಡೋದಿಲ್ಲ, ಅದೆಲ್ಲ ಇಲ್ಲ. ಮಾಮೂಲಾಗಿ ಶುಕ್ರವಾರ ಹೇಗೆ ಮನೆಯಲ್ಲಿ ಪೂಜೆ ಇರುತ್ತೆ ನೋಡಿ, ಅದೇ ಅದೇ ಥರ. ಹಾಗೆ ಇವತ್ತೊಂದು ಸ್ಪೆಷಲ್ ಅಂದರೆ ನಮಗೆ ಗೌರಿ ಬಲೆ, ಕಪ್ಪು ಬಲೆ ಉಂಟಲ್ಲ, ಅದನ್ನೊಂದು ಹಾಕುದು ಇವತ್ತು ವಿಶೇಷ. ನಾಳೆ ಗಣೇಶ ಚತುರ್ಥಿ. ಹಾಗೆ ಇವತ್ತೆಲ್ಲ ಪ್ರಿಪರೇಷನ್, ಕ್ಲೀನಿಂಗ್ ಎಲ್ಲ ಸ್ವಲ್ಪ ಮಾಡಲಿಕ್ಕೆ ಉಂಟು, ಏನೆಲ್ಲ ತರಲಿಕ್ಕೆ ಉಂಟು ಅಂತ ಇವತ್ತೆಲ್ಲ ತಂದು ಆಮೇಲೆ ಇವತ್ತು ರೆಡಿ ಮಾಡಲಿಕ್ಕೆ ಉಂಟು, ನಾಳೆ ಹಬ್ಬ ಅಲ್ಲ ಹಾಗೆ. ಸೊ ಹಾಗಾಗಿ ಈಗ ದೇವರ ಪಾತ್ರೆನೆಲ್ಲ ತೊಳಿತಿದ್ದೇನೆ. ಸೊ ಇದೆಲ್ಲ ನಾರ್ಮಲಾಗಿ ಯಾವಾಗಲೂ ನನಗೆ ಫ್ರೈಡೇ ಗುರುವಾರ ಎಲ್ಲ ಇರುತ್ತೆ ತೊಳಿಲಿಕ್ಕೆ ದೇವರ ಪಾತ್ರೆ ಎಲ್ಲ. ಅದನ್ನೆಲ್ಲ ಬೆಳಿಗ್ಗೆ ತೊಳೆದು ರೆಡಿ ಮಾಡಿ ಇಡುದು ಹಸ್ಬೆಂಡ್ಗೆ. ಸೊ ಪೂಜೆ ಎಲ್ಲ ಮಾಡೋದು ಅವರ ಕೆಲಸ. ಹಾಗಾಗಿ ಅವರು ಏಳುವಷ್ಟರಲ್ಲಿ ಇದೆಲ್ಲ ನಾನು ತೊಳೆದೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಎಲ್ಲ ಇರುತ್ತೆಲ್ಲ, ಮಾಮೂಲಾಗಿ ಎಲ್ಲರ ಮನೆಯಲ್ಲಿ ಇರುವುದೇ ಕೆಲಸ. ಸೊ ಅದನ್ನೆಲ್ಲ ಮಾಡ್ತಿದ್ದೇನೆ ಅಷ್ಟೇ. ಓಕೆ, ಇವಾಗ ನೋಡಿ ಗೋಧಿ ಕಾಳಿನ ದೋಸೆ ಮಾಡೋ ನಂತರ, ಅಂದರೆ ಹಿಂದಿನ ದಿನ ನೆನೆ ಹಾಕಿಟ್ಟಿದ್ದೆ ಗೋಧಿ ಕಾಳನ್ನು, ಅದು ಈಗ ಚೆನ್ನಾಗಿ ಎಂತಾಗಿದೆ, ಸಾಫ್ಟ್ ಆಗಿದೆ. ಈಗ ಅದನ್ನು ಕಡಿಲಿಕ್ಕೆ ಹಾಕಬೇಕು. ಹಾಗೆ ಗೋಧಿ ಕಾಳಿನ ದೋಸೆ ಮಾಡೋಣ ಅಂತ. ಮತ್ತು ನೋಡಿ, ಇದು ಈಗ ಲೈಟರ್ ಇಲ್ಲ, ಈ ಬೆಂಕಿ ಕಡ್ಡಿಯಲ್ಲಿ ಹೊತ್ತಿಸ್ತಿದ್ದೇನೆ ಗ್ಯಾಸ್. ನಾನು ನಿನ್ನೆ ಕ್ಲೀನ್ ಮಾಡುವಾಗ ಈ ನನ್ನ ದಿತ್ತೆ ಎಲ್ಲಿ ಹಾಕಿದಲ್ಲ ಅಂತ ಗೊತ್ತಿಲ್ಲ, ಇಟ್ಕೊಂಡು ಹೋಗಿದ್ದಲ್ಲ ಲೈಟರನ್ನು, ಎಷ್ಟು ಹುಡುಕಿದ್ರು ಈಗ ಸಿಗಲಿಲ್ಲ. ಸೊ ಹಾಗಾಗಿ ಬೆಂಕಿ ಕಡ್ಡಿಯಲ್ಲಿ ಗ್ಯಾಸ್ ಹೊತ್ತಿಸ್ತಾ ಇದ್ದೇನೆ. ಸೊ ಇಲ್ಲಿ ಕಡಿಲಿಕ್ಕೆ ಹಾಕಿದ್ದು ಇಲ್ಲಿ ರೆಡಿ ಆಯಿತು ನೋಡಿ ಗೋಧಿ ಹಿಟ್ಟು.
ಗೋಧಿ ದೋಸೆಗೆ ಬಾಜಿ, ಆಲೂಗಡ್ಡೆ ಬಾಜಿ ಮಾಡಿದೆ. ಯಾವಾಗಲೂ ಖಾಲಿ ದೋ ಗೋಧಿ ದೋಸೆ ಮಾತ್ರ, ಅದಕ್ಕೆ ಏನು ನಾನು ಚಟ್ನಿ ಏನೆಲ್ಲ ಕಡೆಯಲ್ಲ. ಸೊ ಇವತ್ತು ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಆಲೂಗಡ್ಡೆ ಬಾಜಿ ಮಾಡಿದೆ. ಸೊ ಇದು ಗೋಧಿ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಹಾಗೆ. ಇವಾಗ ಬೆಳಗಿನ ಕೆಲಸ ಎಲ್ಲ ಹಾಗೆ ಈಗ ನಾನು ಸ್ನಾನ ಮಾಡಿ ಈಗ ದೇವರಿಗೆ ಕೈ ಮುಗಿದು ದಿತ್ಯನನ್ನು ಸಹ ಸ್ನಾನ ಮಾಡಿಸಿ ನೋಡಿ ಈಗ ಬೆಳಗಿನ ತಿಂಡಿ ಈಗ ತಿಂತಿದ್ದೇನೆ. ಟೈಮು ಟೆನ್ ಟೆನ್ ಫಿಫ್ಟೀನ್ ಆಯಿತು. ಸೊ ಇವಾಗ ತಿಂಡಿ ತಿಂತಿದ್ದೇನೆ. ಇನ್ನು ನಮಗೆ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಸೊ ಹಸ್ಬೆಂಡ್ ಹೋಗುದಂತ ಇತ್ತು, ಅವರ ಫ್ರೆಂಡಿದು, ನಮ್ಮದು ಮನೆ ನೇಬರ್ ಹತ್ರ, ನೇಬರ್ ಅವರ ಗೃಹ ಪ್ರವೇಶಕ್ಕೆ. ಸೊ ಅವರ ಹಸ್ಬೆಂಡ್ ನೀನು ಸಹ ಬಾ, ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿದರು. ಸೊ ನನಗೆ ಮನೇಲಿ ಕೆಲಸ ಉಂಟು ತುಂಬ, ಆದರೂ ಒತ್ತಾಯ ಮಾಡ್ತಿದ್ದಾರೆ ಹೋಗಿ ಬರೋಣ ಅಂತ. ಹಾಗೆ ಈಗ ಪುನಃ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಸೊ ಏನಪ್ಪ ಅಂದರೆ ಅಲ್ಲಿದು ಹೋಗಿದ್ದು ವೀಡಿಯೋ ಎಲ್ಲ ನಾನು ಮಾಡಲಿಲ್ಲ. ಸೊ ಹೋಗಿ ಬರುವಾಗ ನಾವು ಮಾರ್ಕೆಟ್ಗೆ ಹೋಗಿದ್ವಿ, ಅಂದರೆ ಬಜ್ಪೆ, ಮಂಗಳೂರಿನ ಬಜ್ಪೆ ಹತ್ರ ಬಜ್ಪೆ ಮಾರ್ಕೆಟ್ ಉಂಟಲ್ಲ, ಸೊ ಅಲ್ಲಿ ಅಂದರೆ ನಾಳೆ ಚೌತಿ ಹಬ್ಬಕ್ಕೆ ತರಕಾರಿ ಎಲ್ಲ ತಗೊಳ್ಳೋಣ ಅಂತ. ಸೊ ಇಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಂತ, ಕಡಿಮೆಗಂತ ಅಂತಲ್ಲ. ಸೊ ಹಸ್ಬೆಂಡ್ ಬೆಳಿಗ್ಗೆ ತರಕಾರಿ ಎಲ್ಲ ಕೇಳುವಾಗ ಯಾವುದು ಕರೆಕ್ಟ್ ತರಕಾರಿ ನಮಗೆ ಬೇಕಾದರೆ ಇರಲಿಲ್ಲ ಅಂಗಡಿಯಲ್ಲಿ ನಮ್ಮ ಮನೆ ಹತ್ರ. ಹಾಗಾಗಿ ಅವರು ಹೇಗೆ ಹೋಗ್ಲಿಕ್ಕೆ ಉಂಟಲ್ಲ ಅಲ್ಲಿ ಸಿಗ್ಬೋದು ಅಂತ ನಮ್ಮ ಕಸಿನ್ಸ್ ಇದ್ದರು ಒಟ್ಟಿಗೆ ಹೋಗಿ ಫಂಕ್ಷನಿಗೆ ಹೋಗುವಾಗ. ಸೊ ಅವರು ಹೇಳಿದರು ಅಲ್ಲಿಂದ ಬರುವಾಗ ತಗೊಳ್ಳುವ ಅಂತ. ಹಾಗೆ ಅವರು ಸಹ ಇದ್ದಾರೆ, ಅವರ ಫ್ರೆಂಡ್ ಮತ್ತು ಅವರು ನಮ್ಮದು ಕಸಿನ್ ಎಲ್ಲ. ಹಾಗೆ ಒಟ್ಟಿಗೆ ತಗೊಳ್ಳುವ ಅಂತ ನಾವೀಗ ಬಜ್ಪೆ ಮಾರ್ಕೆಟ್ ಹತ್ರ ತಗೋತಿದ್ದೇವೆ. ಸೊ ಮನೆಗೆ ಬಂದ್ವಿ, ತಗೊಂಡು ತಗೊಂಡು ಮನೆಗೆ ಬಂದಾದ ಮೇಲೆ ಸಹ ಪುರ್ಸೊತ್ತಿಲ್ಲ. ಏನಪ್ಪ ಅಂದರೆ ನನ್ನ ಫ್ರೆಂಡ್ ಒಂದು ಬಟ್ಟೆ ಕೊಟ್ಟಿದ್ಲು ಮಗುವಿಗೆ ಸ್ಟಿಚ್ ಮಾಡು ಅಂತ ಅರ್ಜೆಂಟ್ ಅಂದರೆ ಪಾಪ ನಾನೇ ಕೇಳಿದ್ದು ಹೊಲ್ದು ಕೊಡ್ತೇನೆ ಅಂತ. ಅವಳಿಗೆ ಒಂದು ಮಗುವಿಗೆ ಟ್ರೆಡಿಷ್ನಲ್ ಬಟ್ಟೆ ಹಾಕಲಿಕ್ಕೆ ಆಸೆ ಇತ್ತು. ಸೊ ಹಾಗಾಗಿ ಅದನ್ನು ಬಂದು ಕಟ್ಟಿಂಗ್ ಎಲ್ಲ ಮಾಡಿಟ್ಟಿದ್ದೆ. ಸೊ ಫಂಕ್ಷನಿಗೆ ಹೋಗ್ಲಿಕ್ಕಿತ್ತಲ್ಲ, ಹಾಗಾಗಿ ನನಗೆ ಅವ ಏನು ಹೇಳ್ತಾರೆ ಅವಸರ ಅವಸರ ಆಗ್ತಾ ಉಂಟು. ಅಂದರೆ ಆರಾಮದಲ್ಲಿ ಕುತ್ಕೋಬೋದಿತ್ತು ಮಧ್ಯಾಹ್ನ, ಅಂದರೆ ಫಂಕ್ಷನಿಗೆ ಹೋಗಿ ಬಂದೆಲ್ಲ ಲೇಟ್ ಆಯಿತು. ಸೊ ಇವಾಗ ಕುತ್ಕೊಂಡು ಹೊಲಿತಿದ್ದೇನೆ, ಅಂದರೆ ನಾಳೆ ಅವಳಿಗೆ ಹಾಕಲಿಕ್ಕೆ ಉಂಟು ಮಗುವಿಗೆ, ಹಾಗಾಗಿ ಈಗ ಹೊಲ್ದು ಕೊಟ್ಟು ಬರೋಣ ಅಂತ. ಸೊ ಇವಾಗ ಸ್ಟಿಚ್ ಮಾಡ್ತಾ ಇದ್ದೇನೆ. ನಾನು ಸಹ ದಿತ್ಯನಿಗೆ ಹೀಗೇನೆ ಒಂದು ಸ್ಟಿಚ್ ಮಾಡಬೇಕಂತ ಆಸೆಯಿಂದ ಇಟ್ಟಿದ್ದೆ, ಒಂದು ಬಟ್ಟೆ ಟ್ರೆಡಿಷ್ನಲ್ ಹೊಲಿಬೇಕು ಹಬ್ಬಕ್ಕೆ ಅಂತ. ಆದರೆ ನನಗೆ ಟೈಮ್ ಸಿಗ್ತಿರ್ಲಿಲ್ಲ ಹೊಲಿಲಿಕ್ಕೆ, ಮತ್ತು ನನಗೆ ಹೊಲಿಯುವುದಂದರೆ ಸ್ವಲ್ಪ ನನಗೆ ಉದಾಸೀನ, ಲೇಜಿ ನಾನು. ಸೊ ಹಾಗೆ ಫೈನಲಿ ಮಗು ಇದು ಬಟ್ಟೆ ರೆಡಿಯಾಯಿತು. ಸೊ ಮತ್ತೆ ಹೋಗಿ ಕೊಟ್ಟು ಬರೋಣ ಅಂತ ಈಗ ಸಾಯಂಕಾಲ ದೇವರಿಗೆ ದೀಪ ಇಟ್ಟು ಗೌರಿ ಬಲೆಯನ್ನು ನಾವು ಈಗ ಹಾಕ್ತಿದ್ದೇವೆ. ಸೊ ಬೆಳಿಗ್ಗೆನೇ ಹಾಕಬೇಕಿತ್ತು, ಆದರೆ ನಾವು ಇವಾಗ ಕತ್ ಸಂಜೆ ಆಗುವಾಗ ಹಾಕ್ತಿದ್ದೇವೆ. ಯಾಕೆಂದರೆ ಮೌಲ್ಯ ಸಹ ಸ್ಕೂಲಿಂದ ಬಂದು ಹಾಕಿದೆ. ಯಾಕೆಂದರೆ ಬೆಳಿಗ್ಗೆ ಹೋಗುವಾಗ ಹಾಕಲಿಕ್ಕೆ ಆಗಲಿಲ್ಲ, ಅಂದರೆ ಪೂಜೆ ಎಲ್ಲ ಆಗುವಷ್ಟರಲ್ಲಿ ಅವಳಿಗೆ ಸ್ಕೂಲಿಗೆ ಬೇಗ ಹೋಗಲಿಕ್ಕೆಲ್ಲ, ಹಾಗಾಗಿ ಬೆಳಿಗ್ಗೆ ಹಾಕಲಿಕ್ಕೆ ಆಗಲಿಲ್ಲ. ಸೊ ಇವಾಗ ಕುತ್ಕೊಂಡು ಹಾಕಿದ್ದೇವೆ, ಅವಳಿಗೆ ಭಾರಿ ಖುಷಿ. ಸೊ ಅವಳು ಹೇಳಿದ್ಲು ಮಮ್ಮಿ ಒಟ್ಟಿಗೇನೆ ಹಾಕುವ ಅಂತ, ಹಾಗೆ ಈಗ ಒಟ್ಟಿಗೆ ಕುತ್ಕೊಂಡು ಹಾಕ್ತಿದ್ದೇವೆ. ಅವಳು ನನಗೆ ಹಾಕೋದು, ನಾನು ಅವಳಿಗೆ ಹಾಕೋದು, ಹಾಗೆ ದಿತ್ಯನಿಗೆ ಸಹ ಹಾಕಿದ್ದು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ. ನಾಳೆ ಗಣೇಶ ಚತುರ್ಥಿ, ನಾಳೆ ಗಣೇಶನ ಹಬ್ಬ. ಸೊ ನಾಳೆ ವಿಡಿಯೋದೊಂದಿಗೆ ಸಿಗ್ತೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. Bye bye, take care.